ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿರುವ ಮಣ್ಣಿನ ರೋಡ್ ಮೇಲೆ ಪ್ರಸಾದ್ ಬಟ್ಟೆ ಮೂಟೆಯನ್ನ, ರಮೇಶ್ ಪಾತ್ರೆ ಮೂಟೆಯನ್ನ ನೆತ್ತಿ ಮೇಲೆ ಇಟ್ಕೊಂಡು ದೀನವಾಗಿ ಮುಂದಕ್ಕೆ ನಡೀತಾ ಇರ್ತಾರೆ. ಶಾರದಾ, ಅನಾಮಿಕಾ ಮಕ್ಕಳು ಹರೀಶ್ ಭವ್ಯರನ್ನು ಎತ್ತಿಕೊಂಡು ಅವರ ಹಿಂದೆಯೇ ನೀರಸವಾಗಿ ನಡೀತಾ ಇರ್ತಾರೆ. ಅತ್ತೆ, ನಡೆದು ನಡೆದು ಕಾಲು ಎಳಿತಾ ಇದೆ. ಭವ್ಯನ ನಡಿ ಅಂದ್ರೆ ನಡಿಯಲ್ಲ ಅಂತ ಅಳ್ತಾಳೆ. ಹೀಗೆ ಎಷ್ಟು ದೂರ ನಡ್ಕೊಂಡು ಹೋಗೋಣ ಅತ್ತೆ? ನನಗ್ ಮಾತ್ರ ಏನ್ ಗೊತ್ತು ಸೊಸೆ, ತಂದೆ ಮಗ ಬಟ್ಟೆ ಮೂಟೆನ ಪಾತ್ರೆ ಮೂಟೆನ ನೆತ್ತಿ ಮೇಲೆ ಇಟ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ಹಿಂದೆ ನಡ್ಕೊಂಡು ನಾವು ಹೋಗ್ತಾ ಇದ್ದೀವಿ. ನಮ್ಮ ಜೀವನ ಎಲ್ಲಿದ್ಯೋ ಗೊತ್ತಿಲ್ಲ. ಅತ್ತೆ, ಮಾವಯ್ಯನ ಕೇಳಿ ಎಲ್ಲಾದ್ರೂ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ. ನಾನು ಕೂಡ ಅದೇ ಅನ್ಕೋತಾ ಇದ್ದೀನಿ ಸೊಸೆ, ನಡೆಯೋದು ನನ್ನಿಂದ ಆಗ್ತಾ ಇಲ್ಲ. ನಿನ್ನ ಮಾವಯ್ಯನ ಕರೆದು ಸ್ವಲ್ಪ ಹೊತ್ತು ಎಲ್ಲಾದ್ರೂ ವಿಶ್ರಾಂತಿ ತಗೊಳ್ಳೋಣ ಅಂತ ಕೇಳ್ತೀನಿ. ಮೊದ್ಲು ಆ ಕೆಲ್ಸ ಮಾಡಿಯತ್ತೆ. ಮಗು ರಮೇಶು, ಏನು ಅಂದ್ರೆ? ಶಾರದಳ ಕರೆ ಕೇಳಿ ಪ್ರಸಾದ್ ರಮೇಶ್ ನಿಲ್ಲುತ್ತಾರೆ. ಏನ್ ಶಾರದಾ? ನಡೆದು ನಡೆದು ಕಾಲ್ ನೋವು ಬರ್ತಾ ಇದೆ, ಇನ್ನು ನಡೆಯೋದು ಕಷ್ಟವಾಗ್ತಿದೆ. ಸ್ವಲ್ಪ ಹೊತ್ತು ಎಲ್ಲಾದ್ರೂ ವಿಶ್ರಾಂತಿ ತಗೊಳ್ಳೋಣ. ಹೌದು ಮಾವಯ್ಯ, ಎಷ್ಟು ಹೇಳಿದ್ರು ಮಕ್ಕಳು ಕೆಳಗೆ ಇಳಿತಾ ಇಲ್ಲ. ಪ್ರಸಾದ್ ಸುತ್ತಲೂ ನೋಡುತ್ತಾನೆ. ಸ್ವಲ್ಪ ದೂರದಲ್ಲಿ ಹಚ್ಚನೆಯ ಕಾಡು ಕಾಣಿಸುತ್ತದೆ. ಎಲ್ರು ಕೇಳಿ, ಇಲ್ಲೇ ನಾವು ಗುಡಾರ ಹಾಕೊಂಡಿರೋಣ. ಇಲ್ಲ, ಈ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲ. ಹೌದು ಶಾರದಾ, ಇಲ್ಲೇ ಈ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇ ನಾವು ಗುಡಾರ ಹಾಕೊಳ್ಳೋಣ. ಇಲ್ಲೇ ಇರ್ತಾ ಇದೀವಿ. ರಾತ್ರಿ ಹೊತ್ತು ಭಯಪಡಬೇಕಾದ ಅಗತ್ಯವಿಲ್ಲ, ಯಾವ ಪ್ರಾಣಿನೂ ಬರಲ್ಲ. ಏನಂತೀಯ ಸೊಸೆ? ಮಾವಯ್ಯ ಹೇಳಿದ್ಮೇಲೆ ನಾವು ಮಾತಾಡೋದಕ್ಕೆ ಏನಿದೆ ಅತ್ತೆ? ಈಗ ನಮಗೆ ಇಂತ ಒಂದು ಅಡ್ರೆಸ್ ಇಲ್ಲದಿದ್ದಾಗ ಎಲ್ಲಿದ್ರೆ ಏನು? ಬಾವಾ, ಈ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇ ಗುಡಾರ ಹಾಕೋಣ, ಇನ್ನು ತಡ ಮಾಡದೆ ಆ ಕೆಲಸವನ್ನೇ ನೋಡಿ. ಅನಾಮಿಕಾ ಹಾಗೆ ಹೇಳುತ್ತಲೇ ಪ್ರಸಾದ್ ರಮೇಶರು ನೆತ್ತಿ ಮೇಲಿರುವ ಭಾರವನ್ನು ಕೆಳಗಿಳಿಸುತ್ತಾರೆ. ಅನಾಮಿಕಾ ಶಾರದಾ ಮಕ್ಕಳನ್ನು ಹರೀಶ್ ಭವ್ಯರನ್ನು ಕೆಳಗೆ ಇಳಿಸುತ್ತಾರೆ. ಇಷ್ಟರಲ್ಲಿ ರಮೇಶ್ ಪ್ರಸಾದ್ ಸೇರಿ ಅವರ ಹತ್ರ ಇರುವ ದೊಡ್ಡ ಕವರ್ನಿಂದ ಒಂದು ಗುಡಾರ ಹಾಕುತ್ತಾರೆ. ಎಲ್ರೂ ಆ ಗುಡಾರದಲ್ಲಿ ಕೂತ್ಕೋತಾರೆ, ನೀರು ಕುಡಿಯುತ್ತಾರೆ. ಮನಸ್ಸು ಸ್ವಲ್ಪ ಪ್ರಶಾಂತವಾಗಿ ಅನ್ಸುತ್ತೆ ಅವರಿಗೆ. ತಾತಯ್ಯ, ನಂಗೆ ತುಂಬಾ ಹಸಿವಾಗ್ತಾ ಇದೆ. ಹೌದು ತಾತಯ್ಯ, ನನಗ್ ಕೂಡ ತುಂಬಾ ಹಸಿವಾಗ್ತಾ ಇದೆ. ಅಜ್ಜಿ, ತಿನ್ನೋದಕ್ಕೆ ಏನಾದ್ರೂ ಇದ್ರೆ ಕೊಡು, ಹಸಿವೆನ ತಡಿಲಾರ್ದೆ ಹೋಗ್ತಾ ಇದ್ದೀನಿ. ಸೊಸೆ, ಮಕ್ಕಳಿಗಾಗಿ ಎತ್ತಿಟ್ಟಿದ್ಯಲ್ಲ ರೊಟ್ಟಿ, ಅದನ್ ಕೊಡು, ತಿಂತಾರೆ. ಅತ್ತೆ, ರೊಟ್ಟಿ ತುಂಬಾನೇ ಇದೆ ಅಲ್ವಾ, ಎಲ್ರು ತಿನ್ನೋಣ. ಹೌದಮ್ಮ, ಒಂದೊಂದು ರೊಟ್ಟಿನ ತಿಂದು ನೀರ್ ಕುಡಿದ್ರೆ ಹೊಟ್ಟೆ ಸ್ವಲ್ಪ ಹೊತ್ತು ತಣ್ಣಗಿರುತ್ತೆ, ನಮ್ಮನ್ನ ಯಾವ ಕಷ್ಟನೂ ಕೊಡಲ್ಲ. ಈ ಹೊತ್ತು ರೊಟ್ಟಿ ಜೊತೆಗೆ ಸರಿ ಹೊಂದಿಸ್ಕೋಬೇಕು. ಹೌದು ಸೊಸೆ, ಇದ್ದ ರೊಟ್ಟಿನ ಎಲ್ರಿಗೂ ಕೊಡು. ಹಾಗೆ ಮಾವಯ್ಯ. ಇದ್ದ ರೊಟ್ಟಿಯನ್ನು ಎಲ್ಲರಿಗೂ ಸಮಾನವಾಗಿ ಕೊಡುತ್ತಾಳೆ. ಎಲ್ಲರೂ ತಿಂತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ.
ಒಂದು 2 ದಿನದ ನಂತರ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿರುವ ಮಣ್ಣಿನ ರೋಡ್ ಮೇಲೆ ರಂಗಯ್ಯ ಸುಜಾತ ನಡೆದುಕೊಳ್ಳುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾರೆ. ರಂಗಯ್ಯಂಗೇನು ಬಹಳ ಕೋಪ ಬರ್ತಾ ಇರುತ್ತೆ. ನಾನು ಎಷ್ಟು ಹೇಳಿದ್ರು ಕೇಳದೆ ಒಳ್ಳೆ ಸಂಬಂಧ, ಅನಾಮಿಕಳ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಈಗ ನೋಡು, ಹೀಗೆ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ತಲೆ ಮರೆಸಿಕೊಳ್ಳಬೇಕಾದ ಪರಿಸ್ಥಿತಿ ಬಂತವಳಿಗೆ. ಇನ್ನು ಎಷ್ಟು ದೂರ ನಡಿಬೇಕು ಸುಜಾತ? ನಂಗ್ ಮಾತ್ರ ಏನ್ ಗೊತ್ತು ಹೇಳಿ? ಮಗಳಿಗೆ ಫೋನ್ ಮಾಡಿದ್ರೆ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಕವರ್ ಕಟ್ಕೊಂಡಿರ್ತೀವಿ ಅಂತ ಹೇಳಿದ್ಲು. ಅದೇ ವಿಷಯನ ನಿಮ್ಗೆ ಹೇಳ್ದೆ. ಏನೇನಾದ್ರೂ ಬೀಗತ್ತಿ ಬೀಗಂದ್ರು ಹೀಗೆ ನನ್ ಮಗಳ ಜೀವನನ ರೈಲ್ವೆ ಟ್ರ್ಯಾಕ್ ಹತ್ರಕ್ಕೆ ಸೇರಿಸ್ತಾರೆ ಅಂದ್ಕೊಂಡಿರ್ಲಿಲ್ಲ. ನನಗಂತೂ ಮಾಮೂಲಿ ಕೋಪ ಬರ್ತಾ ಇಲ್ಲ ಸುಜಾತ. ಇಲ್ಲಿ ನೋಡಯ್ಯ, ನಾವೆಷ್ಟು ಆವೇಶ ಪಟ್ರು ಈಗ ಅವಳ ಸಂಸಾರ ಚೆನ್ನಾಗಾಗೋಲ್ವಲ್ಲ. ಅವಳ ಹಣೆ ಬರಹ ಚೆನ್ನಾಗಿಲ್ಲ ಅಂತ ಸರಿ ಹೊಂದಿಸ್ಕೋಬೇಕು. ಆದ್ರೆ ಕೋಪ ಮಾಡ್ಕೊಂಡ್ರೆ ಹೇಗೆ ಹೇಳು? ನಿಂಗೆ ಕೈ ಮುಗಿತೀನಿ, ಹುಡುಗಿ ಮನೆಗೆ ಹೋದ್ಮೇಲೆ ಯಾರಿಗೂ ಏನು ಅನ್ಬೇಡ. ರಂಗಯ್ಯ ಏನು ಮಾತನಾಡದೆ ಕೋಪದಿಂದ ಮುಂದಕ್ಕೆ ನಡೆಯುತ್ತಾ ಇರುತ್ತಾನೆ. ಸುಜಾತ ಅವನ ಹಿಂದೆಯೇ ನಡೆಯುತ್ತಾ ತನ್ನಲ್ಲಿ ತಾನು, ಅಮ್ಮ ತಾಯಿ, ಇವನ ಕೋಪ ಕಡಿಮೆ ಆಗೋ ಹಾಗೆ ನೋಡು, ನನ್ ಮಗಳು ಅನಾಮಿಕಳ ಸಂಸಾರ ಜೀವನ ಚೆನ್ನಾಗಿರೋ ಹಾಗೆ ನೋಡು ತಾಯಿ ಎಂದು ಮನಸ್ಸಿನಲ್ಲಿ ಬೇಡಿಕೊಳ್ಳುತ್ತಾಳೆ. ಇಬ್ಬರು ಸ್ವಲ್ಪ ದೂರ ನಡೆದ ನಂತರ ಒಂದು ಚಿಕ್ಕದಾದ ಗುಡಾರ ಕಾಣಿಸುತ್ತದೆ. ಸುಜಾತ ಸಂತೋಷದಿಂದ, ಏನಯ್ಯ ಅಲ್ಲಿ ಕಾಣಿಸ್ತಾ ಇರೋ ಗುಡಾರನೇ ಅನ್ಕೋತೀನಿ ನಮ್ ಮಗಳು ಇರೋದು. ಯಾಕೆ ಅಷ್ಟು ಸಂತೋಷ ಸುಜಾತ? ನಮ್ ಮಗಳು ಏನು ಊರಿನಲ್ಲಿರುವ ದೊಡ್ಡ ಮನೇಲಿಲ್ಲ, ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಗುಡಾರ ಇಟ್ಕೊಂಡು ಸಂಸಾರ ಮಾಡ್ತಾ ಇದ್ದಾಳೆ. ಅದಕ್ಕೆ ದುಃಖ ಪಡಬೇಕು ಹೊರತು ಹೀಗೆ ಸಂತೋಷ ಪಡಬಾರ್ದು. ಹಾಗೆ ಇಬ್ಬರು ಗುಡಾರದ ಹತ್ತಿರ ಬರ್ತಾರೆ. ಅನಾಮಿಕ ಗುಡಾರದ ಮುಂದೆ ಏರ್ಪಾಟು ಮಾಡಿಕೊಂಡ ಸೌದೆ ಒಲೆ ಮೇಲೆ ಅಡುಗೆ ಮಾಡ್ತಾ ಇರ್ತಾಳೆ. ರಮೇಶ್ ಅವಳಿಗೆ ಬಿಸಿಲು ತಾಗದ ಹಾಗೆ ತೂತ ಬಿದ್ದ ಹಳೆ ಛತ್ರಿಯನ್ನು ಹಿಡಿದು ನಿಂತಿರುತ್ತಾನೆ. ಗುಡಾರದಲ್ಲಿ ಶಾರದಾ ಪ್ರಸಾದ್ ಮಕ್ಕಳು ಹರೀಶ್ ಭವ್ಯರು ಮಲಗಿರುತ್ತಾರೆ. ನೋಡಿದ್ರಾ, ನಮ್ ಮಗಳು ಅಂದ್ರೆ ಅಳಿಯಂದ್ರಿಗೆ ಎಷ್ಟಿಷ್ಟ. ಸಾಕು ಬಿಡೆ ಸಂಭ್ರಮ. ಅಮ್ಮ ಅನಾಮಿಕಾ. ಅನಾಮಿಕಾ ಆ ಕರೆಯನ್ನು ಕೇಳಿ ತಾಯಿ ತಂದೆಯ ಕಡೆ ನೋಡುತ್ತಾಳೆ, ಸಂತೋಷ ಪಡುತ್ತಾಳೆ. ಅಪ್ಪ ಅಮ್ಮ ಬಂದ್ರಾ? ನಿಮ್ಗೆ ಫೋನ್ ಮಾಡೋಣ ಅನ್ಕೋತಾ ಇದ್ದೆ. ಫೋನ್ ಮಾಡಿ ಹೇಳಿದ ಮೇಲೆ ಕೂಡ ಬರ್ದೇ ಇದ್ರೆ ಹೇಗಿರ್ತೀವಿ ತಾಯಿ? ಇಷ್ಟಕ್ಕೂ ತಂಗಿ ಬಾವಂದ್ರು ಮಕ್ಕಳು ಎಲ್ಲಿದ್ದಾರೆ, ಹೇಗಿದ್ದಾರೆ? ಗುಡಾರದಲ್ಲಿದ್ದಾರೆ ಅಪ್ಪ. ನೀವು ಗುಡಾರದೊಳಗೆ ಹೋಗಿ, ಅತ್ತೆ ಮಾವಯ್ಯ ಮಕ್ಕಳು ಕಾಣಿಸುತ್ತಾರೆ, ಹೋಗಿ. ಚೆನ್ನಾಗಿದ್ದೀರಾ ಮಾವಯ್ಯ? ಚೆನ್ನಾಗಿದ್ದೀನಪ್ಪ. ಗುಡಾರದೊಳಗೆ ಹೋಗಿ, ಅಮ್ಮ ಅಪ್ಪ ಮಕ್ಕಳು ಒಳಗಡೆ ಇದ್ದಾರೆ. ರಂಗಯ್ಯ ಸುಜಾತರು ಗುಡಾರದ ಒಳಗೆ ಬರುತ್ತಾರೆ. ಮಾತುಕತೆಯಾದ ನಂತರ, ಏನ್ ಬಾವ ಇದೆಲ್ಲ? ನಮ್ಮ ಹಣೆ ಬರಹ ಚೆನ್ನಾಗಿಲ್ದಿದ್ರೆ ಏನ್ ಮಾಡೋದು ಹೇಳಿ, ಅನುಭವಿಸ್ತಾ ಇದ್ದೀವಿ. ನಿಜಕ್ಕೂ ಆ ಗೌರ್ಮೆಂಟ್ ಸ್ಥಳದಲ್ಲಿ ನಿಮ್ ಮನೆ ಇದೆ ಅಂತ ನಮ್ಗ 10 ವರ್ಷದ ಹಿಂದೆ ತಿಳಿದಿದ್ರಿ ನಮ್ಮ ಮಗಳು ಅನಾಮಿಕಳನ್ನ ನಿಮ್ ಮನೆಗೆ ಸೊಸೆಯಾಗಿ ಕಳಿಸ್ತಾನೆ ಇರ್ಲಿಲ್ಲ ಎಂದು ರಂಗಯ್ಯ ಹೇಳುತ್ತಾ ಇರುವಾಗ ಅನಾಮಿಕ ಆಗ ನೀರು ತೆಗೆದುಕೊಂಡು ಬಂದು ಕೊಡುತ್ತಾಳೆ. ಅವರು ಆ ನೀರನ್ನು ಕುಡಿಯುತ್ತಾರೆ.
ಅಪ್ಪ, ಯಾರೋ ಮಾಡಿದ್ದಕ್ಕೆ ನಾವು ಬಲಿಯಾಗಿದ್ದೀವಿ. ನಮ್ಮ ಹಣೆ ಬರಹ ಇಷ್ಟೇ ಅಂತ ನಾವು ಸರಿ ಹೊಂದಿಸಿಕೊಂಡು ಹೀಗೆ ನಮಗೆ ತೋಚಿದ ಹಾಗೆ ನಾವು ಬದುಕ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಅತ್ತೆ ಮಾವನ್ನೇನು ಅನ್ಬೇಡಿ. ಅದಲ್ಲ ತಾಯಿ, ನನ್ನ ದುಃಖನ ಕೂಡ ನೀನು ಅರ್ಥ ಮಾಡ್ಕೋಬೇಕಲ್ಲ. ಅಪ್ಪ, ಮೊದಲು ನೀವು ನಮ್ಮನ್ನ ಅರ್ಥ ಮಾಡ್ಕೊಂಡಿದ್ದೀರಾ ಇಲ್ವಲ್ಲ? ಕೋಪ ಮಾಡ್ಕೋಬೇಡ ತಾಯಿ. ಕೋಪ ಅಲ್ಲಮ್ಮ, ಅಪ್ಪ ನೋಡು ಹೇಗ್ ಮಾತಾಡ್ತಾ ಇದ್ದಾರೆ. ಇದೆಲ್ಲ ಬೇಕು ಅಂತ ನಮ್ಮ ಅತ್ತೆ ಮಾವನೇ ಮಾಡಿದ ಹಾಗೆ ಅಂತ ಇದ್ದಾರೆ. ನಮ್ಮನ್ನು ಹೀಗೆ ನೋಡ್ಬೇಕು ಅಂತಿದ್ರೆ ಇಲ್ಲಿರಿ, ನೋಡಲಾರವು ಅಂತಂದ್ರೆ ಇಲ್ಲಿಂದ ಹೊರಟೋಗಿ ಅಷ್ಟೇ ಹೊರತು. ಕ್ಷಮಿಸು ತಾಯಿ, ಯಾರಿಗೂ ನೋವು ಕೊಡ್ಬೇಕು ಅಂತ ನಾವಿಂತ ಮಾತಾಡಿಲ್ಲ. ನಮ್ ಮನೆಗೆ ಬಂದ್ಬಿಡಿ, ನೀವು ಸುಧಾರಿಸುವವರೆಗೂ ನಮ್ಮನೇಲೇ ಇದ್ಬಿಡಿ. ಬೇಡಪ್ಪ, ನಾವ್ ಎಲ್ಲಿಗೂ ಬರೋದಿಲ್ಲ, ಇಲ್ಲೇ ಇರ್ತೀವಿ. ಇಲ್ಲೇ ಇರ್ತೀರಾ? ಹೌದಮ್ಮ, ಇಲ್ಲೇ ಇರ್ತೀವಿ. ಆದ್ರೂ ನಮಗಿಲ್ಲೇನು ಕಡಿಮೆ ಇಲ್ಲ. ಮಾವಯ್ಯ ಅವರು ಸ್ವಲ್ಪ ದೂರದಲ್ಲಿ ನಡ್ಕೊಂಡು ಹೋಗಿ ಕಂಪನಿನಲ್ಲಿ ಕೆಲಸ ಮಾತಾಡ್ಕೊಂಡಿದ್ದಾರೆ. ನಾನು ಈ ಪಕ್ಕದಲ್ಲೇ ಇರುವ ಕಾಡಿಗೆ ಹೋಗಿ ಹಣ್ಣನ್ನು ತರಕಾರಿ ತಂದು ಮಾರ್ತಾ ಇದ್ದೀನಿ. ಅಮ್ಮ ಸೊಸೆ, ಪ್ಲೀಸ್ ಮಾವಯ್ಯ, ನಿಮ್ಮನ್ನು ಹೀಗೆ ಬಿಟ್ಬಿಟ್ಟು ನಾನು ನನ್ನ ಮಕ್ಕಳನ್ನ ಕರ್ಕೊಂಡು ನನ್ನ ತವ್ರ ಮನೆಗೆ ಹೋಗಲಾರೆ. ಇದು ನನ್ನ ಕುಟುಂಬ ಮಾವಯ್ಯ, ನನ್ನ ಕುಟುಂಬವನ್ನ ಬಿಟ್ಬಿಟ್ಟು ನನ್ನ ಸಂತೋಷಕ್ಕಾಗಿ ನಾನು ನನ್ನ ತವ್ರ ಮನೆಗೆ ಹೋಗಲಾರೆ. ಅಪ್ಪ, ಇನ್ ಮೇಲಿಂದ ನೀವು ಹೊರಟು ಹೋಗ್ಬೋದು. ಅಣ್ಣಯ್ಯ, ಅನಾಮಿಕಳ ಮಾತನ್ನ ಹಚ್ಕೋಬೇಡಿ, ನಿಮ್ ಜೊತೆ ಕರ್ಕೊಂಡು ಹೋಗಿ. ಈ ಗಲಾಟೆ ನಡೆದಾಗಿಂದ ನಾನು ಹೇಳ್ತಾನೆ ಇದ್ದೀನಿ ಅವಳಿಗೆ, ಆದ್ರೆ ಸೊಸೆ ನನ್ ಮಾತನ್ನು ಕೇಳಿಸ್ಕೊಳ್ಳದೆ ಹೀಗೆ ನಮ್ ಜೊತೆ ಬಂದ್ಬಿಟ್ಲು. ಅಪ್ಪ, ಅಮ್ಮ, ಎಷ್ಟು ಕಷ್ಟ ಬಂದ್ರು ಏನು ಬಂದ್ರು ಇದೇ ನನ್ನ ಕುಟುಂಬ, ನಾನು ಎಲ್ಲಿಗೂ ಬರೋದಿಲ್ಲ, ನೀವು ನಿಮ್ ಮನೆಗೆ ಹೊರಟೋಗಿ. ಅನಾಮಿಕಾ ಹಾಗೆ ಹೇಳಿದ್ದರಿಂದ ರಂಗಯ್ಯ ಸುಜಾತರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಆ ದಿನ ರಾತ್ರಿ ಗುಡಾರದಲ್ಲಿ ಎಲ್ಲರೂ ಮಲಗಿರುತ್ತಾರೆ. ರಮೇಶ್ ಕೂಡ ಗುಡಾರಕ್ಕೆ ಕಾವಲಾಗಿರುತ್ತಾನೆ. ಗುಡಾರದ ಮುಂದೆ ಹಾಕಿಕೊಂಡ ಬೆಂಕಿ ಆರಿ ಹೋಗುತ್ತದೆ. ಯಾವ ಶಬ್ದವೂ ಮಾಡದೆ ಒಂದು ದೊಡ್ಡ ಹುಲಿ ಗುಡಾರದ ಹಿಂದಿನಿಂದ ಬರ್ತಾ ಇರುತ್ತದೆ. ರಮೇಶನು ಗುಡಾರದ ಮುಂದೆ ಕಾವಲು ಕಾಯುತ್ತಾ ಇದ್ದಿದ್ದರಿಂದ ಹಿಂದಿನಿಂದ ಬರುತ್ತಿರುವ ದೊಡ್ಡ ಹುಲಿಯನ್ನು ನೋಡದೆ ಹೋದ. ಇದ್ದಕ್ಕಿದ್ದ ಹಾಗೆ ಅನಾಮಿಕಳಿಗೆ ಎಚ್ಚರವಾಗಿದ್ದುದರಿಂದ ಎದ್ದು ನಿಲ್ಲುತ್ತಾಳೆ. ಎಲ್ಲರೂ ಮಲಗಿರುತ್ತಾರೆ. ಆಗ ಅನಾಮಿಕಂಗೆ ಗುಡಾರದ ಹಿಂದೆ ಏನೋ ಒಡೆದ ಶಬ್ದ ಬರುತ್ತದೆ. ಅನಾಮಿಕ ಹೊರಗೆ ಬಂದು ನೋಡುತ್ತಾಳೆ. ದೊಡ್ಡ ಹುಲಿ ಗುಡಾರದ ಕಡೆ ಬರುವುದು ಕಾಣಿಸುತ್ತದೆ. ಅವಳಿಗೆ ಬೆನ್ನಿನಲ್ಲಿ ನಡುಕ ಹುಟ್ಟುತ್ತೆ. ನಾನು ಭಯದಿಂದ ಅರ್ಚಿದ್ರೆ ಎಲ್ರೂ ಹೇಳ್ತಾರೆ, ದೊಡ್ಡ ಹುಲಿಯನ್ನು ನೋಡಿ ಭಯಪಡ್ತಾರೆ. ಅದು ಅಲ್ಲದೆ ದೊಡ್ಡ ಹುಲಿಯನ್ನು ಎದುರಿಸುವ ಆಯುಧ ನಮ್ಮ ಹತ್ರ ಏನೂ ಇಲ್ಲ. ಈಗ ನಾನು ಬುದ್ಧಿವಂತಿಕೆಯಿಂದ ವ್ಯವಹರಿಸಿ ದೊಡ್ಡ ಹುಲಿಯಿಂದ ಎಲ್ಲರನ್ನೂ ಕಾಪಾಡಬೇಕು. ಆದ್ರೆ ಹೇಗೆ ಎಂದು ಅನಾಮಿಕ ಆಲೋಚನೆ ಮಾಡುತ್ತಾ ಇರುವಾಗ ದೊಡ್ಡ ಹುಲಿ ಗುಡಾರದ ಕಡೆ ಬರುತ್ತದೆ. ಏನು ಅಂದ್ರೆ ನಮ್ಮ ಗುಡಾರದ ಹಿಂದೆ ದೊಡ್ಡ ಹುಲಿ ಬರ್ತಾ ಇದೆ, ಸೌದೆ ಹಾಕಿ ಬೆಂಕಿ ಹಚ್ಚಿ. ಏನ್ ಅನಾಮಿಕಾ, ಈ ಕಡೆ ದೊಡ್ಡ ಹುಲಿ ಬರೋದಂದ್ರೇನು? ನಾನ್ ಹೇಳ್ತಾ ಇದ್ದೀನಲ್ಲ, ದೊಡ್ಡ ಹುಲಿ ಬರ್ತಾ ಇದ್ದೀರಿ, ಬೆಂಕಿ ಹಚ್ಚಿ. ಬೆಂಕಿ ನಮ್ಮ ಹತ್ರ ಇರೋವರೆಗೂ ದೊಡ್ಡ ಹುಲಿ ನಮ್ಮನ್ನೇನು ಮಾಡೋದಿಲ್ಲ.
ಇಲ್ಲಾಂದ್ರೆ ನಮ್ಮೆಲ್ಲರನ್ನ ಸಾಯಿಸುತ್ತೆ. ಸೌದೆ ಹಾಕಿ ಮೊದ್ಲು ಬೆಂಕಿ ಹಚ್ಚಿ. ರಮೇಶ್ ಕೂಡ ದೊಡ್ಡ ಹುಲಿಯ ಕಡೆ ನೋಡುತ್ತಾನೆ. ಅದು ನಿಧಾನವಾಗಿ ಗುಡಾರದ ಕಡೆ ಬರುವುದು ಕಾಣಿಸುತ್ತೆ. ರಮೇಶ್ ಭಯಪಡುತ್ತಲೇ ಸೌದೆಯನ್ನು ಹಾಕಿ ಉರಿ ಹಚ್ಚುತ್ತಾನೆ. ದೊಡ್ಡ ಹುಲಿ ಗುಡಾರದ ಕಡೆ ಬರುತ್ತದೆ. ಅನಾಮಿಕಾ ರಮೇಶರು ಉರಿಯುತ್ತಿರುವ ಬೆಂಕಿಯನ್ನು ಹಿಡಿದುಕೊಳ್ಳುತ್ತಾರೆ. ದೊಡ್ಡ ಹುಲಿ ಅವರನ್ನು ನೋಡಿ ಗಟ್ಟಿಯಾಗಿ ಅರಚುತ್ತದೆ. ಅಷ್ಟೇ, ಗುಡಾರದ ಒಳಗೆ ಮಲಗಿಕೊಂಡ ಎಲ್ಲರೂ ಎದ್ದು ಹೊರಗೆ ಬರುತ್ತಾರೆ. ದೊಡ್ಡ ಹುಲಿಯನ್ನು ನೋಡಿ ಭಯಪಟ್ಟು ಹೋಗುತ್ತಾರೆ. ಉರಿ ಇರುವವರೆಗೂ ದೊಡ್ಡ ಹುಲಿ ನಮ್ಮನ್ನೇನು ಮಾಡೋದಿಲ್ಲ. ಅತ್ತೆ, ಮಾವಯ್ಯ, ಮಕ್ಕಳ ಜೊತೆ ಸೇರಿ ಬೆಂಕಿ ಮುಂದೆ ಕೂತ್ಕೊಳ್ಳಿ, ನಾನು ಅವರು ಉರಿತಾ ಇರುವ ಕೋಲನ್ನು ಹಿಡ್ಕೋತೀವಿ ಎಂದು ಹೇಳುತ್ತಲೇ ಶಾರದಾ ಪ್ರಸಾದರು ಮಕ್ಕಳ ಜೊತೆ ಸೇರಿ ಬೆಂಕಿ ಮುಂದೆ ಕೂತ್ಕೋತಾರೆ. ಅನಾಮಿಕಾ ರಮೇಶು ಉರಿಯುತ್ತಿರುವ ಕೋಲನ್ನು ಹಿಡಿದುಕೊಂಡು ನಿಂತಿರುತ್ತಾರೆ. ಅವರಿಗೆ ಸ್ವಲ್ಪ ದೂರದಲ್ಲಿ ದೊಡ್ಡ ಹುಲಿ ನಿಂತ್ಕೊಂಡು ಅವರನ್ನೇ ನೋಡ್ತಾ ಇರುತ್ತೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಸ್ವಲ್ಪ ಹೊತ್ತಿಗೆ ಬೆಳಗಾಗುತ್ತದೆ. ಟ್ರೈನ್ಸ್ ಹೋಗುತ್ತಾ ಇದ್ದುದರಿಂದ ದೊಡ್ಡ ಹುಲಿ ಅಲ್ಲಿಂದ ಹೊರಟು ಹೋಗುತ್ತೆ. ಅನಾಮಿಕಳ ಕುಟುಂಬ ಅಲ್ಲಿ ಇರುವುದು ಅಷ್ಟು ಒಳ್ಳೆಯದಲ್ಲ ಎಂದುಕೊಂಡು ಅಲ್ಲಿ ಗುಡಾರವನ್ನು ತೆಗೆದು ಅಲ್ಲಿ ನಿಂತ ಒಂದು ಟ್ರೈನ್ ಅನ್ನು ಹತ್ತಿ ಅಲ್ಲಿಂದ ಬೇರೆ ಜಾಗಕ್ಕೆ ವಲಸೆ ಹೋಗುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಅನಾಮಿಕ ರಮೇಶರು ಬೇಕರಿಯಲ್ಲಿ ಕುತ್ಕೊಂಡು ಕೂಲ್ ಡ್ರಿಂಕ್ಸ್ ಕುಡಿತಾ ಇರ್ತಾರೆ. ಅನಾಮಿಕಾ, ಯಾವುದೋ ಮುಖ್ಯವಾದ ವಿಷಯ ಹೇಳ್ಬೇಕು ಅಂತ ಬೇಕರಿ ಕರ್ಕೊಂಡ್ ಬಂದೆ. 1 ಗಂಟೆ ಕಳೆದಿದೆ. 2 ಎಗ್ ಪಫ್ ತಿಂದಿದ್ಯಾ? ದೊಡ್ಡ ಗ್ಲಾಸ್ ತುಂಬಾ ಮ್ಯಾಂಗೋ ಜ್ಯೂಸ್ ನಾನ್ ಕುಡ್ದೆ. ಈಗ ಮತ್ತೆ ಈ ಕೂಲ್ ಡ್ರಿಂಕ್ಸ್ ಕುಡಿತಾ ಇದ್ದೀನಿ. ಈಗಲಾದ್ರೂ ಮುಖ್ಯವಾದ ವಿಷಯ ಏನೋ ಹೇಳ್ತೀಯಾ, ಇಲ್ಲ ಇನ್ನೂ 1 ಗಂಟೆ ಹೀಗೆ ಕಳೆದು ಹೋಗುವಾಗೆ ಮಾಡ್ತೀಯಾ? ಅನಾಮಿಕಾ ಅಯೋಮಯದಿಂದ ನೋಡುತ್ತಾ ಮೌನವಾಗಿ ಕೂಲ್ ಡ್ರಿಂಕ್ಸ್ ಕುಡಿತಾ ಇರ್ತಾಳೆ. ಅನಾಮಿಕಾ, ನಿನ್ನನ್ನೇ ಮಾತಾಡು ಅನಾಮಿಕಾ, ನಾನ್ ಕೇಳಿದ್ದಕ್ಕೆ ಉತ್ತರ ಹೇಳು. ಅನಾಮಿಕಾ ಹಾಗೆ ಕೂಲ್ ಡ್ರಿಂಕ್ಸ್ ಕುಡಿಯುತ್ತಲೇ ಇರ್ತಾಳೆ. ಸರಿ, ನಾನು ಹೋಗ್ತಾ ಇದ್ದೀನಿ, ಬಿಲ್ ಕಟ್ಬಿಟ್ಟು ಹೋಗು. ರಾಮ್, ಇಲ್ಲಿ ಹೇಳಲಾರೆ, ಪ್ಲೀಸ್ ನಮ್ಮ ಮನೆಗೆ ಹೋಗೋಣ. ಇಲ್ಲಿ ಜ್ಯೂಸು ಕೂಲ್ ಡ್ರಿಂಕ್ಸ್ ಕುಡಿಸಿದೆ, ಎಗ್ ಪಫ್ ತಿನ್ಸಿದ್ಯೆ, ಈಗ ನಿಮ್ಮನೆ ಕರ್ಕೊಂಡೋಗಿ ಹೊಟ್ಟೆ ತುಂಬಾ ಊಟ ಹಾಕಿ ಕೆರೆ ನೀರು ಕುಡಿಸ್ತೀಯಾ ಏನೋ? ಸುಮ್ನಿರು ರಾಮ್, ನಿನ್ಗೆ ಯಾವಾಗ್ಲೂ ಹಾಸೆನೆ. ಬಾ ನಮ್ಮ ಮನೆಗೆ ಹೋಗೋಣ. ಅಲ್ಲಿ ನಿನ್ಗೆ ನಾನು ಖಚಿತವಾಗಿ ಹೇಳ್ಬೇಕು ಅನ್ನೋ ಒಂದು ಮುಖ್ಯವಾದ ವಿಷಯ ಹೇಳ್ತೀನಿ. ನನಗೆ ನಂಬಿಕೆ ಆಗ್ತಿಲ್ಲ ದೊರೆಸಾನಿ. ರಾಮ್, ಮಾಡಿದ ಕಾಮಿಡಿ ಸಾಕು, ಬಾ ನಮ್ಮ ಮನೆಗೆ ಹೋಗೋಣ. ನಿಮ್ ಮನೆಗ್ ಬರೋದು ಈಗ ತಪ್ಪಲ್ವಾ ಅನಾಮಿಕಾ? ತಪ್ಪಲ್ಲ ರಾಮ್. ಅನಾಮಿಕಾ ದುಡ್ಡನ್ನು ಟೇಬಲ್ ಮೇಲೆ ಇಟ್ಟು ರಮೇಶ್ನ ಕರೆದುಕೊಂಡು ಹೊರಟೋಗುತ್ತಾಳೆ. ಬಡ ದಂಪತಿಗಳಾದ ರಾಜಯ್ಯ ಸುಜಾತರು ಮನೆ ಮುಂದಿರುವ ಖಾಲಿ ಜಾಗದಲ್ಲಿ ತರಕಾರಿ ಗಿಡಗಳನ್ನು ಬೆಳೆಸಿಕೊಂಡು ಮಾರ್ಕೆಟ್ ಅಲ್ಲಿ ಅವನ್ನು ಮಾರಿಕೊಳ್ಳುತ್ತಾ ಜೀವನ ಸಾಗಿಸುತ್ತಾ ಒಂದೊಂದು ದುಡ್ಡನ್ನು ಮಗಳು ಅನಾಮಿಕಳ ಮದುವೆಗಾಗಿ ಎತ್ತಿಡುತ್ತಾ ಇರ್ತಾರೆ. ಏನೇ ಸುಜಾತ? ಏನು ಹೇಳಯ್ಯ? ಚೆನ್ನಾಗಿ ಕೇಳಿಸ್ತಾ ಇದೆ. ನಮ್ ಮಗಳ ಮದುವೆಗೆ ನಾವು ಎತ್ತಿಡ್ತಾ ಇರೋ ದುಡ್ಡು ಇದುವರೆಗೂ 1,00,000 ರೂಪಾಯಿ ದಾಟಿದೆ ಅಂತೀಯಾ? ನಂಗ್ ಮಾತ್ರ ಏನ್ ಗೊತ್ತಯ್ಯ, ಅಷ್ಟೆಲ್ಲ ನೋಡ್ಬೇಕು ಅಂತಂದ್ರೆ ಹೋಗಿ ಮಡ್ಕೆಲಿರೋ ದುಡ್ಡನ್ನ ಲೆಕ್ಕ ಮಾಡಿ ನೋಡು. ಬೇಡ ಸುಜಾತ, ನೋಡ್ಬೇಕಾದ ವಿಷಯ ಬಂದಾಗ ನೋಡೋಣ. ಟೊಮೊಟೊಗಳು ಬುಟ್ಟಿ ತುಂಬಾ ಇಟ್ಯಾ? ಇಟ್ಟೆ ಮಾವ, ತಗೊಂಡ್ ಹೋಗ್ಬೇಕಾದ್ರೆ ಇಷ್ಟು ಅನ್ನ ತಿಂದ್ ಹೋಗು. ಮನೆ ಮುಂದೆ ಕಾರು ನಿಲ್ಲುತ್ತದೆ. ಸುಜಾತ ರಾಜಯ್ಯರು ಆ ಕಾರನ್ನು ನೋಡುತ್ತಾರೆ.
ಯಾರೋ ದೊಡ್ಡ ಮೊತ್ತದಲ್ಲಿ ತರಕಾರಿ ತಗೊಳ್ಳೋಕೆ ಬಂದಿದ್ದಾರೆ ಅಂತ ಅಂದುಕೊಂಡು ಸಂತೋಷದಿಂದ ಇಬ್ಬರು ಕಾರಿನ ಹತ್ರ ಬರ್ತಾರೆ. ರಮೇಶ್ ಅನಾಮಿಕಾ ಕಾರಿನಿಂದ ಇಳಿಯುತ್ತಾರೆ. ಸುಜಾತ ರಾಜಯ್ಯ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ರಾಮ್, ಇವರೇ ನಮ್ಮ ಅಮ್ಮ ಅಪ್ಪ. ರಮೇಶ್ ಅವರನ್ನು ನೋಡುತ್ತಾ ನಮಸ್ಕಾರ ಮಾಡುತ್ತಾನೆ. ರಾಜಯ್ಯ ಸುಜಾತರು ಮಾತ್ರ ಹಾಗೆ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಅಪ್ಪ, ನೀವು ಮನೆಯೊಳಗೆ ಹೋಗಿ ಕುರ್ಚಿ ತಗೊಂಬಂದು ಹೊರಗೆ ಹಾಕು. ಅಮ್ಮ, ನೀನು ಕುಡಿಯೋದಕ್ಕೆ ಮಜ್ಜಿಗೆ ತಗೊಂಬ ಹೋಗಿ ಎಂದು ಮಗಳು ಅನಾಮಿಕಾ ಹೇಳಿದ್ದರಿಂದ ಇಬ್ಬರು ಆಶ್ಚರ್ಯದಿಂದ ಎಚ್ಚೆತ್ತುಕೋತಾರೆ. ಹೋಗಪ್ಪ, ಹೋಗಿ ಕುರ್ಚಿ ಹಾಕು. ಅಮ್ಮ, ನೀನ್ ಹೋಗಿ ಮಜ್ಜಿಗೆ ತಗೊಂಬ ಅಮ್ಮ ಕುಡಿಯೋದಕ್ಕೆ. ರಾಜಯ್ಯ ಸುಜಾತ ಮನೆಯೊಳಗೆ ಹೋಗುತ್ತಾರೆ. ರಮೇಶ್ ಅನಾಮಿಕಾ ಮನೆ ಮುಂದೆ ಬರುತ್ತಾರೆ. ರಾಜಯ್ಯ ಕುರ್ಚಿ ತಗೊಂಬಂದು ಹಾಕುತ್ತಾನೆ. ರಮೇಶ್ ಅದರಲ್ಲಿ ಕುತ್ಕೋತಾನೆ. ಸುಜಾತ ಮಜ್ಜಿಗೆ ತಂದು ಕೊಡುತ್ತಾಳೆ. ರಮೇಶ್ ಕುಡಿಯುತ್ತಾನೆ. ಅಪ್ಪ, ಅಮ್ಮ, ಅವನ ಹೆಸರು ರಮೇಶ್. ನಾನು ಅವನನ್ನ ಪ್ರೇಮಿಸ್ತಾ ಇದ್ದೀನಿ, ಮದುವೆ ಮಾಡ್ಕೋತೀನಿ. ಆ ಮಾತನ್ನು ಕೇಳಿ ರಮೇಶನ ಜೊತೆ ರಾಜಯ್ಯ ಸುಜಾತರು ಬಹಳ ಸಂತೋಷ ಪಡುತ್ತಾರೆ. ಅನಾಮಿಕಾ, ನಾನು ಮದುವೆ ಮಾಡ್ಕೊಳ್ಳೋದು ನಿಂಗಿಷ್ಟನೇ. ನಾನು ಹೋಗಿ ನಮ್ಮ ಅಮ್ಮನ ಹತ್ರ ಹೇಳ್ತೀನಿ, ನಮ್ಮ ಅಮ್ಮನವರು ಬಂದು ನಿಮ್ ತಂದೆ ಹತ್ರ ಮಾತಾಡ್ತಾರೆ. ಸರಿ ರಾಮ್. ಆನಂದದಿಂದ ರಮೇಶ್ ಕಾರಿನಲ್ಲಿ ಹೊರಟು ಮನೆಗೆ ಬರುತ್ತಾನೆ. ಏನಾಯ್ತು ಮಗನೇ, ಈ ದಿನ ಬೇಗ ಮನೆಗೆ ಬಂದಿದ್ಯಾ? ಅಮ್ಮ, ಪದೇ ಪದೇ ಮದುವೆ ಮಾಡ್ಕೊಂತ ನನ್ಗೆ ಕಷ್ಟ ಕೊಡ್ತಾ ಇದೆಯಲ್ಲ. ಈ ಪಕ್ಕದ ಊರಿನಲ್ಲಿ ಅನಾಮಿಕಾ ಅನ್ನುವ ಒಬ್ಬ ಬಡ ಹುಡುಗಿ ಇದ್ದಾಳೆ, ಅವಳು ನನಗೆ ತುಂಬಾ ಹಿಡಿಸಿದ್ದಾಳೆ, ನೀವು ಹೋಗಿ ಮಾತಾಡಿ ಬನ್ನಿ ಎಂದು ರಮೇಶ್ ಅನಾಮಿಕಾ ಅವರ ವಿವರಗಳನ್ನು ಹೇಳುತ್ತಾನೆ. ಶಾರದಾ ಪ್ರಸಾದರು ಸಂತೋಷ ಪಡುತ್ತಾ ಅದೇ ಕಾರಿನಲ್ಲಿ ಅನಾಮಿಕಳ ಮನೆಗೆ ಬರುತ್ತಾರೆ. ಅನಾಮಿಕಳ ತಾಯಿ ತಂದೆಯರು ರಮೇಶ್ ತಾಯಿ ತಂದೆಯರನ್ನು ನೋಡಿ ನಮಸ್ಕರಿಸುತ್ತಾರೆ. ಕುರ್ಚಿ ಹಾಕ್ತಾರೆ. ಶಾರದಾ ಪ್ರಸಾದರು ಅದರಲ್ಲಿ ಕುತ್ಕೋತಾರೆ. ಅನಾಮಿಕಳನ್ನು ನೋಡುತ್ತಾರೆ. ಅನಾಮಿಕಾ ಅಂದವಾಗಿರುತ್ತಾಳೆ, ಅವರಿಬ್ಬರಿಗೂ ಹಿಡಿಸುತ್ತಾಳೆ. ಇಲ್ಲಿ ನೋಡಿ, ನಿಮ್ ಮಗಳು ತುಂಬಾ ಹಿಡಿಸಿದಾಳೆ. ಆ ಮಾತನ್ನು ಕೇಳಿ ರಾಜಯ್ಯ ಸುಜಾತ ಅನಾಮಿಕಾ ಬಹಳ ಸಂತೋಷ ಪಡುತ್ತಾರೆ. ಅನಾಮಿಕಾ, ನೀನು ನಮ್ಮವನನ್ನ ಮದುವೆ ಮಾಡ್ಕೋಬೇಕು ಅಂದ್ರೆ ಒಂದು ಷರತ್ತಿದೆ, ಅದು ನೀನು ಖಚಿತವಾಗಿ ಪಾಲಿಸಬೇಕು. ಪ್ರಸಾದ್ ಇಷ್ಟದಿಂದ ಮುಖವಿಡುತ್ತಾನೆ. ಏನಮ್ಮನವ್ರೇ? ನಮ್ಮ ಮನೆಗೆ ಬರುವ ಸೊಸೆ 24 ಗಂಟೆ ಮನೆಯಲ್ಲಿ ಕೆಲಸ ಮಾಡ್ತಾನೆ ಇರ್ಬೇಕು, ರೆಸ್ಟ್ ಇರೋದಿಲ್ಲ. ನಮ್ಮ ಮನೆಯಲ್ಲಿ ನಾನು, ನನ್ ಗಂಡ, ನನ್ ಮಗಳು, ಅಳಿಯ ಇರ್ತಾರೆ. ಯಾರು ಯಾವ ಕೆಲಸ ಹೇಳಿದ್ರು ಮಾಡ್ಬೇಕು, ಯಾವಾಗ ಹೇಳಿದ್ರು ಮಾಡ್ಬೇಕು. ಪ್ರಸಾದ್ ಆಶ್ಚರ್ಯ ಹೋಗುತ್ತಾನೆ. ರಾಜಯ್ಯ ಸುಜಾತರು ಅಯೋಮಯದಿಂದ ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾರೆ. ಅನಾಮಿಕಾ ಆಲೋಚನೆಯಲ್ಲಿ ಬೀಳ್ತಾಳೆ. ಹೇಳು ಅನಾಮಿಕಾ, ರಮೇಶ್ ನನ್ನ ಮದುವೆ ಮಾಡ್ಕೋತೀಯಾ ಇಲ್ವಾ? ಮಾಡ್ಕೋತೀನಿ ಅತ್ತೆ. ಕಂಡೀಷನ್ ನೆನ್ಪಿದೆ ಅಲ್ಲ ಅನಾಮಿಕಾ, ಸೊಸೆಯಾಗಿ ನನ್ ಮನೆಗೆ ಕಾಲಿಟ್ಟಾಗಿನಿಂದ 24 ಗಂಟೆ ನೀನು ಮನೆಯಲ್ಲಿ ಕೆಲಸ ಮಾಡ್ತಾನೆ ಇರ್ಬೇಕು. ಹಾಗೆ ಅತ್ತೆ. ಮದುವೆ ಮುಹೂರ್ತ ಬಿಟ್ಟು ವಿಷಯ ತಿಳಿಸ್ತೀನಿ, ನಮ್ಮ ಮಧ್ಯೆ ಇರುವ ಕಂಡೀಷನ್ ಬಗ್ಗೆ ನಮ್ಮ ಮಗಂಗ್ ಹೇಳ್ಬಾರ್ದು. ಹಾಗೆ ಅತ್ತೆ, ನಾನ್ ಹೇಳೋದಿಲ್ಲ, ನೀವು ಹೇಳ್ಬೇಡಿ ಎಂದು ಹೇಳುತ್ತಲೇ ಶಾರದಾ ಪ್ರಸಾದರು ಆ ಮನೆಯಿಂದ ಕಾರಿನಲ್ಲಿ ಹೊರಡುತ್ತಾರೆ. ಶಾರದಾ, ಅನಾಮಿಕಂಗೆ 24 ಗಂಟೆ ಕೆಲಸ ಮಾಡ್ಬೇಕು ಅಂತ ಕಂಡೀಷನ್ ಯಾಕಿಟ್ಟ ಹಾಗೆ? ಆ ಹುಡುಗಿ ಹಾಗೆ ಕೆಲಸ ಮಾಡೋದು ನಂಗೆ ಇಷ್ಟವಿಲ್ಲ.
ಬಡವರು ನಮ್ಮನೆ ಮುಂದೆ ಕಾಲಿಡೋದಕ್ಕೆ ಇಷ್ಟಪಡದ ನಾನು ಒಬ್ಬ ಬಡ ಹುಡುಗಿನ ಹೇಗೆ ಸೊಸೆಯಾಗಿ ಒಪ್ಕೋತೀನಿ ಅಂದ್ಕೊಂಡ್ರಿ ಹೇಳಿ? ಅದಕ್ಕೆ ಹಾಗೆ ಹೇಳದೆ. ಒಂದು ವಾರದ ನಂತರ ಒಳ್ಳೆ ಮುಹೂರ್ತವನ್ನು ನೋಡಿ ರಮೇಶ್ ಅನಾಮಿಕರಿಗೆ ಮದುವೆಯಾಗುತ್ತದೆ. ಅನಾಮಿಕಾ ಸೊಸೆಯಾಗಿ ಮದುವೆ ಬಟ್ಟೆಯಿಂದ ಶಾರದಾ ಅವರ ಮನೆಗೆ ಕಾಲಿಡುತ್ತಾಳೆ. ಶಾರದಾ ಪ್ರಸಾದರು ಮಗಳು ಅಳಿಯ ಎಲ್ಲರೂ ಆ ಮನೆಯಲ್ಲಿರ್ತಾರೆ. ಮಗು ರಮೇಶ್, ನೀನು ರೂಮ್ಗೆ ಹೋಗು, ನಾನು ಸೊಸೆಗೆ ನಮ್ಮ ಮನೆಯವರ ಪರಿಚಯ ಮಾಡಿ ಕಳಿಸ್ತೀನಿ. ಹಾಗೆ ಮಮ್ಮಿ ಎಂದು ಹೇಳಿ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅನಾಮಿಕಾ, ಮನೆಯಲ್ಲಿ ಕೆಲಸ ಮಾಡೋದಕ್ಕೆ ಶುರು ಮಾಡು. ಬಟ್ಟೆ ಬದಲಾಯಿಸಿ ಶುರು ಮಾಡು ಅಂತೀರಾ, ಈ ಬಟ್ಟೆ ಮೇಲೆ ಕೆಲಸ ಮಾಡು ಅಂತೀರಾ? ಹೌದು ಸೊಸೆ, ಈ ಬಟ್ಟೆ ಮೇಲೆ ಕೆಲಸ ಮಾಡು. ಹಾಗೆ ಅತ್ತೆ. ಮದುವೆ ಬಟ್ಟೆಯಲ್ಲೇ ಅನಾಮಿಕಾ ಮನೆ ಕೆಲಸ ಮಾಡಲಿಕ್ಕೆ, ಅಡಿಗೆ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ರಮೇಶ್ ರೂಮಿನಲ್ಲೇ ಅನಾಮಿಕಳಿಗಾಗಿ ಎದುರು ನೋಡ್ತಾ ಇರ್ತಾನೆ. ಎಷ್ಟು ಸಮಯ ಕಳೆದರೂ ಅನಾಮಿಕಾ ಯಾಕೆ ಬರಲಿಲ್ಲ ಎಂದು ರಮೇಶ್ ಹಾಲ್ಗೆ ಬರ್ತಾನೆ. ಅನಾಮಿಕಾ ಕಿಚನ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಏನ್ ಅನಾಮಿಕಾ, ನಿನ್ಗಾಗಿ ರೂಮಲ್ಲಿ ಎದುರು ನೋಡ್ತಾ ಇದ್ರೆ ನೀನ್ ಇಲ್ಲಿ ಕೆಲಸ ಮಾಡ್ತಾ ಇದೀಯಾ? ಮನೆಯನ್ನ ಸರಿ ಮಾಡೋದು ಸೊಸೆಯಾಗಿ ನನ್ನ ಜವಾಬ್ದಾರಿ ಅಲ್ವರ? ನೀನ್ ಹೋಗು, ನಾನ್ ಬರ್ತೀನಿ, ಒಂದ್ ಗಂಟೆಯಲ್ಲಿ ಕೆಲಸವೆಲ್ಲ ಆಗುತ್ತೆ. ರಮೇಶ್ ಹೊರಟು ಹೋಗುತ್ತಾನೆ. ಅನಾಮಿಕಾ ಕೆಲಸ ಮಾಡ್ತಾನೆ ಇರ್ತಾಳೆ. ಶಾರದಾಳ ಮಗಳು ಊರ್ಮಿಳ ಆಗಲೇ ಅಲ್ಲಿಗೆ ಬಂದು ಹೀಗಂತಾಳೆ, ಅತ್ತಿಗೆ ನಂಗೆ ಆಯಿಲ್ ಇಲ್ಲದೆ ಚಪಾತಿ ಮಾಡು, ಹಾಗೆ ಆಲೂ ಕರಿ ಕೂಡ ಮಾಡು, ಮಾಡಿದ ನಂತರ ನನ್ ರೂಮಿಗೆ ತಗೊಂಬಾ. ಹಾಗೆ ಊರ್ಮಿಳಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅನಾಮಿಕಾ ಚಪಾತಿ ಮಾಡ್ತಾ ಇರುವಾಗ ಅಲ್ಲಿಗೆ ಶಾರದಾ ಬರ್ತಾಳೆ. ನಿಮ್ಗೇನ್ ಬೇಕು ಅತ್ತೆ? ನನ್ಗೆ ಮುದ್ದೆ ಪಪ್ಪು ಉಪ್ಪಿನಕಾಯಿ ಬೇಕು ಸೊಸೆ, ರೆಡಿ ಆದ್ಮೇಲೆ ನನ್ ರೂಮಿಗೆ ತಗೊಂಬಾ. ಹಾಗೆ ಅತ್ತೆ, ಮಾವಯ್ಯನ್ ಕೂಡ ಏನ್ ಬೇಕೋ ಹೇಳಿ, ನಿಮ್ ಜೊತೆ ಮಾವಯ್ಯಂಗೆ ಬೇಕಾದ ಅಡಿಗೆ ಕೂಡ ತಯಾರು ಮಾಡಿ ತಗೊಂಬರ್ತೀನಿ. ನಿಮ್ ಮಾವ ಏನ್ ತಿಂತಾರೋ ನಂಗೇನ್ ಗೊತ್ತು ಸೊಸೆ, ಅವ್ರಿಗೆ ಹಸ್ವಾದಾಗ ಬಂದ್ ಹೇಳ್ತಾರೆ ಬಿಡು, ಬಿಸಿ ಬಿಸಿಯಾಗಿ ಮಾಡಿ ಕೊಡುವಂತೆ. ಹಾಗೆ ಅತ್ತೆ. ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ರೂಮಿನಲ್ಲಿ ಅನಾಮಿಕಳಿಗಾಗಿ ಎದುರು ನೋಡ್ತಾನೆ ಇರ್ತಾನೆ. ಹಾಗೆ ಸಮಯವೆಲ್ಲ ಕಳೆದು ಹೋಗುತ್ತೆ. ಅನಾಮಿಕಾ ಮಾತ್ರ ಅಡಿಗೆ ಮಾಡ್ತಾನೆ ಇರ್ತಾಳೆ. ಅರ್ಧ ಗಂಟೆಯ ನಂತರ ಊರ್ಮಿಳ ಕೇಳಿದ ಚಪಾತಿ ಆಲೂ ಕರಿ ಮಾಡಿ ತಗೊಂಡು ಹೋಗಿ ಕೊಡ್ತಾಳೆ. ಊರ್ಮಿಳ ಸಂತೋಷ ಪಡ್ತಾ, ಅತ್ಗೆ ನನ್ ಗಂಡಂಗೆ ಚಿಕನ್ ಬೇಕಂತೆ, ತಗೊಂಬಂದು ಸ್ಪೈಸಿಯಾಗಿ ಮಾಡು, ಹಾಗೆ ಮಾಡಿದ್ರೆ ಅವ್ರು ತಿಂತಾರೆ, ಇಲ್ಲ ಅಂದ್ರೆ ಕೋಪ ಮಾಡ್ಕೋತಾರೆ, ನನ್ನನ್ ಹೊಡಿತಾರೆ, ನಾನು ಗಟ್ಟಿಯಾಗಿ ದೊಡ್ಡದಾಗಿ ಅಳ್ತೀನಿ, ಅಮ್ಮ ಬರ್ತಾಳೆ, ಕಾರಣ ನೀನು ಅಂತ ನಿನ್ನ ಹೊಡಿತಾಳೆ, ಬೈತಾಳೆ, ಅಲ್ಲಿವರೆಗೂ ತಗೊಂಡ್ ಹೋಗಲ್ಲ ಊರ್ಮಿಳ, ಅಣ್ಣಯ್ಯ ಇಷ್ಟಪಟ್ಟ ಹಾಗೆ ಚಿಕನ್ ಅನ್ನ ಸ್ಪೈಸಿಯಾಗಿ ಮಾಡಿ ತಿನ್ನೋದಕ್ಕೆ ತಗೊಂಡ್ಬರ್ತೀನಿ. ಸರಿ ಅತ್ಗೆ. ಅನಾಮಿಕಾ ಅಲ್ಲಿಂದ ಕಿಚನ್ಗೆ ಬರುತ್ತಾಳೆ. ಶಾರದಾ ಅಲ್ಲಿರ್ತಾಳೆ. ಏನಾಯ್ತು ಅತ್ತೆ? ಸೊಸೆ, ಆ ಮುದ್ದಪಪ್ಪು ಉಪ್ಪಿನಕಾಯಿ ಇನ್ನೂ ರೆಡಿ ಆಗಿಲ್ವಾ? ಆಗ್ತಾ ಇದೆ ಅತ್ತೆ. ಹಾಗೆ ಅನಾಮಿಕಾ ಮನೆಯಲ್ಲಿ ಕೆಲಸ ಮಾಡುತ್ತಾನೆ ಇರುತ್ತಾಳೆ. ರಾತ್ರಿ ಆಗುತ್ತದೆ. ಅನಾಮಿಕಾ ಪಾತ್ರೆ ವಾಶ್ ಮಾಡ್ತಾ ಇರುವಾಗ ಊರ್ಮಿಳಾ ತನ್ನ ಗಂಡನ ಜೊತೆ ಅಲ್ಲಿಗೆ ಬಂದು ನೈಟ್ ತಿನ್ನೋದಕ್ಕೆ ಏನೇನ್ ಬೇಕೋ ಹೇಳುತ್ತಾಳೆ. ಅನಾಮಿಕಾ ಸರಿ ಅನ್ನುತ್ತಾಳೆ. ಶಾರದಾ ಬರ್ತಾಳೆ, ತನ್ನ ಡಿನ್ನರ್ಗೆ ಬೇಕಾದನ್ನ ಹೇಳುತ್ತಾಳೆ. ಅನಾಮಿಕಾ ಸರಿ ಅನ್ನುತ್ತಾಳೆ. ಹಾಗೆ ಅನಾಮಿಕಳನ್ನು 24 ಗಂಟೆ ಕಾಲ ಕೆಲಸ ಮಾಡಿಸುತ್ತಲೇ ಇರುತ್ತಾಳೆ. ಆಗ ಪ್ರಸಾದ್ ತನ್ನಲ್ಲಿ ತಾನು, ಈ ತಾಯಿ ಮಗಳಿಗೆ ನನ್ನ ಸೊಸೆ ಬುದ್ಧಿ ಹೇಳುವ ಹಾಗೆ ಧೈರ್ಯ, ಬುದ್ಧಿವಂತಿಕೆ ನೀನೇ ಕೊಡಬೇಕು ತಾಯಿ ಎಂದು ಅಮ್ಮನವರನ್ನು ಬೇಡಿಕೊಳ್ಳುತ್ತಾನೆ. ಹೀಗೆ ಅನಾಮಿಕಾ ಅತ್ತೆಯವರ ಮನೆಯಲ್ಲಿ 24 ಗಂಟೆ ಕಾಲ ಕೆಲಸ ಮಾಡುತ್ತಾನೇ ಇರ್ತಾಳೆ. ಇದು ಇಂದಿನ ಕತೆ. ಇನ್ನೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.